ಹಿರಿದು ಗರ್ಜಿಸುವ ಆನೆಗಳು, ಕೇಂಕರಿಸುತಿಹ ವಾಚಿಗಳು, ದಿಗುತಟ ಬಿರಿಯೇ ಚೀರುವ ಶಂಖ, ದಿಗುತಟ ಬಿರಿಯೇ ಚೀರುವ ಶಂಖ, ಮೌರಿಯ ಕೊಂಬು ಕಹಳೆಗಳು, ಧರಣಿಯದಿರಲು ಗಿರಿಗಳುರುಳಲು, ನೆರೆದು ಮೊಳಗುವ ಭೇರಿ ತಂಬಟೆ, ಕರಡೆ ನಿಸ್ಸಳ ಸಹಿತಲಿ ಇದಿರೈದಿದನು, ಕರಡೆ ನಿಸ್ಸಳ ಸಹಿತಲಿ ಇದಿರೈದಿದನು ಬಸವಣ್ಣ.
ಜೋರಾಗಿ ಘೀಲಿಡುವ ಆನೆಗಳು, ಕೇಂಕರಿಸುವ ಕುದುರೆಗಳು, ದಿಕ್ತಟ ಬಿರಿಯುವಂತೆ ಶಬ್ದ ಮಾಡುವ ಶಂಖ ಮೌರಿ ಕೊಂಬು ಕಹಳೆಗಳು, ಭೂಮಿ ನಡುಗುವಂತೆ ಪರ್ವತಗಳು ಉರುಳುವಂತೆ ಒಟ್ಟುಗೂಡಿ ಧ್ವನಿ ಮಾಡುವ ದೊಡ್ಡ ನಗಾರಿ, ತಂಬಟೆ, ಕರಡೆ, ಡೋಲು ಇವುಗಳೊಂದಿಗೆ ಬಸವಣ್ಣನು ಪ್ರಭುವನ್ನು ಎದುರುಗೊಳ್ಳಲು ನಡೆದನು.
ಎಲ್ಲಿ ನೋಡಲು ಛತ್ರ ಚಾಮರವೋ, ಎಲ್ಲಿ ನೋಡಲು ಛತ್ರ ಚಾಮರವೋ, ಎಲ್ಲಿ ನೋಡಲು ಸಿಂಧಸಿ ಗುರಿ, ಎಲ್ಲಿ ನೋಡಲು ಸೊಕ್ಕಿದಾನೆಯ ಸುಳಿವ ಹೆಕ್ಕಳವು, ಎಲ್ಲಿ ನೋಡಲು ಕುಣಿವ ಕುದುರೆಗಳು, ಎಲ್ಲಿ ನೋಡಲು ನಲಿವ ಪುರಜನವು, ಎಲ್ಲ ಸಹಿತಲಿ ಇದಿರಾಗಿ ನಡೆದನು ಬಸವದಂಡಾಧೀಶ. ಎಲ್ಲ ಸಹಿತಲಿ ಎದಿರಾಗಿ ನಡೆದನು ಬಸವದಂಡೇಶ.
ಎಲ್ಲಿ ನೋಡಿದರೂ ಛತ್ರ ಚಾಮರಗಳು, ಎಲ್ಲಿ ನೋಡಿದರೂ ಪತಾಕೆ ಸೀಗುರಿಗಳು, ಎಲ್ಲಿ ನೋಡಿದರೂ ಉತ್ಸಾಹದ ಮದಿಸಿದ ಆನೆಗಳು, ಎಲ್ಲಿ ನೋಡಿದರೂ ಕುಣಿಯುವ ಕುದುರೆಗಳು, ಎಲ್ಲಿ ನೋಡಿದರೂ ಸಂತೋಷದಿಂದಿರುವ ಪುರಜನರು. ಹೀಗೆ ಎಲ್ಲರೊಂದಿಗೆ ಬಸವ ದಂಡೇಶನು ಅಲ್ಲಮ ಪ್ರಭುಗಳಿಗೆ ಎದಿರಾಗಿ ನಡೆದನು.
ಪೊಟ್ಟನನೇತು ವಿಭೂತಿ ಇಟ್ಟೊಡೆ ಬೆಟ್ಟದನಿತು ಪಿಶಾಚ ತನವಳವಟ್ಟು ನಿಲ್ಲುವುದು ದಿಟವಲ ಬರಿದೇಕೆ ಪುರದೊಳಗೆ ಕಟ್ಟಿಸಿದ ಗುಡಿಗಳನ್ನು ಬಸವನ ಕಟ್ಟಳೆಯೇ ಕಡುಚೋದ್ಯವೆನುತಲೇ ಕಟ್ಟಳೆಯೇ ಕಡುಚೋದ್ಯವೆನುತಲೇ ಮುಟ್ಟಿಸಿದರ ಹದನನಾಗಳೇ ಕಳರು ಬಿಚ್ಚಳಗೆ ಕಳರು ಬಿಚ್ಚಳಗೆ.
ಬೊಟ್ಟಿನಷ್ಟು ವಿಭೂತಿಯನ್ನು ಧರಿಸಿದರೆ ಬೆಟ್ಟದಷ್ಟು ಪಿಶಾಚತನವು ಬರುವುದು ಅಷ್ಟೇ ಸತ್ಯ. ಬಸವನು ಪುರದೊಳಗೆ ಧ್ವಜವನ್ನು ಕಟ್ಟಿಸಿದನು. ಬಸವನ ಆಜ್ಞೆಗಳೇ ಅತ್ಯಾಶ್ಚರ್ಯಕರವಾದವು ಎಂದು ಈ ಸಂಗತಿಯನ್ನು ಆಗಲೇ ದುಷ್ಟರು ಬಿಜ್ಜಳನಿಗೆ ಮುಟ್ಟಿಸಿದರು.
ಏನು ಕೌತುಕ ದಂಡನಾಯಕನು ಏನನೆಗಳಿದನು ಏನನೆಗಳಿದನು ಯಾರು ಬಂದಹರು ಏನ ಕಂಡರು ಅದೇನ ನೆಂಬೆವು ಭಕ್ತರಭಿಮತವ ತಾನೆ ಬಲ್ಲನು ತನ್ನ ಮಹಿಮೆಯನು ಏನ ನಾವೆನಬಹುದು ತುದಿಯಲಿ ಏನ ನಾವೆನಬಹುದು ತುದಿಯಲಿ ತಾನೇ ಕಾಣಲಿಬಹುದು, ತಾನೇ ಕಾಣಲಿಬಹುದು ಕಾರ್ಯವೆಂದನು ಅವನೀಶ.
ಮಹಾರಾಜ, ಚಿತ್ತವಿಟ್ಟು ಕೇಳು. ಕನಸಿನಲ್ಲಿ ವಿಶೇಷವಾದ ಪಕ್ವಾನ್ನ ಫಲಗಳನ್ನು ಕಂಡು ಎಚ್ಚೆತ್ತು ಅತಿಥಿಗಳನ್ನು ಉಣಲಿಕ್ಕೆ ಕರೆ ಎನ್ನುವವರಂತೆ ಬಸವದಂಡಾಧಿಪತಿಯು ತನಗೆ ಶುಭ ಸೂಚನೆ ಉಂಟಾದವು ಎಂದು ವೈಭವದಿಂದ ಪ್ರಭುವನ್ನು ಎದುರುಗೊಳ್ಳಲು ಹೋದನು ಎಂದು ಚಾಡಿಕೋರರು ಬಿಜ್ಜಳನಿಗೆ ಹೇಳಿದರು. ವಿಚಿತ್ರವೇನು? ದಂಡನಾಯಕನೇನು ಮಾಡಿದನು? ಯಾರು ಬರುವರು? ಭಕ್ತರ ಅಭಿಪ್ರಾಯವನ್ನು ಅದೇನೆಂದು ಹೇಳೋಣ. ತನ್ನ ಮಹಿಮೆಯನ್ನು ಅವನೇ ಬಲ್ಲನು. ನಾವು ಹೇಳಬಹುದೇ? ಕಾರ್ಯವನ್ನು ಕೊನೆಯಲ್ಲಿ ನಾವು ಕಾಣಬಹುದು ಎಂದು ಬಿಜ್ಜಳನು ನುಡಿದನು.